ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ರಾಜ್ಯಸಭಾ ಸದಸ್ಯ ನಾಸೀರ್ಗೆ ನೋಟಿಸ್ ಕೊಡಲು ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ. ಫೆಬ್ರವರಿ ಇಪ್ಪತ್ತೇಳರಂದು ನಾಸೀರ್ ಹುಸೇನ್ ಗೆಲುವನ್ನ ಸಂಭ್ರಮಿಸಿರುವಂತಹ ಸಂದರ್ಭದಲ್ಲಿ ಒಂದು ಘಟನೆ ಆಗುತ್ತೆ. ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಡಲಾಗತ್ತೆ. ಆ ಟೈಮಲ್ಲಿ ಘೋಷಣೆಯನ್ನು ಕೂಗ್ತಾರೆ. ಚಾರ್ಜ್ ಶೀಟ್ ಸಲ್ಲಿಕೆಗೆ ಈಗ ವಿಧಾನಸೌಧ ಪೊಲೀಸರು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸೊ ಎರಡು ದಿನದಲ್ಲಿ ಇನ್ನೆರಡು ಹೇಳಿಕೆಯನ್ನ ದಾಖಲಿಸಲು, ಉಳಿದಿರುವಂತಹ ಹೇಳಿಕೆಯನ್ನ ದಾಖಲಿಸಲು ಈಗ ನೋಟಿಸ್ ಕೊಡಲಾಗಿದೆ. ಬಹುತೇಕ ಮುಕ್ತಾಯ ಹಂತಕ್ಕೆ ಈ ಒಂದು ಪ್ರಕರಣ ಈಗ ತಲುಪಿದೆ. ಸದ್ಯ ಪ್ರಕರಣ ಸಂಬಂಧ ಮೂವರು ಆರೋಪಿಗಳನ್ನ ಈಗ ಪೊಲೀಸರು ಕೂಡ ಬಂಧಿಸಿರುವಂಥದ್ದು. ಪ್ರಮುಖ ಆರೋಪಿ ನಾಶಿಪುಡಿ ಸೇರಿ ಇಬ್ಬರನ್ನ ಬಂಧಿಸಲಾಗಿತ್ತು. ರಾಜಕೀಯ ವಲಯದಲ್ಲಿ ಸಾಕಷ್ಟು ಸಂಚಲನ ಸೃಷ್ಟಿಸಿರುವಂತಹ ಕೇಸ್ ಅದು. ಅಲ್ಲಿ ವಿಧಾನಸೌಧದ ಒಳಗಡೆನೆ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿರುವಂಥದ್ದು. ಇವರು ಏನು ಆಯ್ಕೆ ಆಗಿದ್ರಲ್ಲ, ಆಯ್ಕೆ ಆಗುವಂತ ಸಂದರ್ಭದಲ್ಲಿ ಅಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸಂಚಲನ ಸೃಷ್ಟಿಸಿರುವಂತಹ ಪ್ರಕರಣ ಆಗಿತ್ತು ಇದು. ಎಫ್ ಎಸ್ ಎಲ್ ಅಲ್ಲಿ ನಾಶಿಪುಡಿ ಧ್ವನಿ ಪರೀಕ್ಷೆ ವೇಳೆ ಪಾಕಿಸ್ತಾನ ಜಿಂದಾಬಾದ್ ಕೂಗಿದ್ರು ಅನ್ನೋದು ಕೂಡ ಬೆಳಕಿಗೆ ಬಂತು. ಸೊ ಉಳಿದಿರುವಂತಹ ಆರೋಪಿಗಳು ಧ್ವನಿಯನ್ನ ಗೂಡಿಸಿದ್ದ ಆರೋಪದ ಮೇಲೆ ಬಂಧನ ಆಗಿತ್ತು. ಸದ್ಯ ಮೂರು ತಿಂಗಳ ಬಳಿಕ ಈಗ ತನಿಖೆ ಮುಕ್ತಾಯ ಹಂತಕ್ಕೆ ಬಂದು ಚಾರ್ಜ್ ಶೀಟ್ ಸಲ್ಲಿಕೆಗೆ ತಯಾರಿಯಂತೂ ಜೋರಾಗಿ ನಡೀತಾ ಇದೆ. ಬಹುತೇಕ ಮುಕ್ತಾಯ ಹಂತಕ್ಕೆ ಈ ಒಂದು ಪ್ರಕರಣ ತಲುಪಿದೆ. ಆ ಸಂದರ್ಭದಲ್ಲಿ, ಆ ಗೆಲುವಿನ ಸಂಭ್ರಮಾಚರಣೆ ಮಾಡುವಂತ ಸಂದರ್ಭದಲ್ಲಿ ಪಾಕಿಸ್ತಾನ ಪರವಾಗಿ ಜಿಂದಾಬಾದ್ ಕೂಗಿದ್ರು. ಅಲ್ಲಿ ಆರಂಭದಲ್ಲಿ ಈ ರಾಜಕೀಯ ನಾಯಕರು ಪಾಕಿಸ್ತಾನ ಜಿಂದಾಬಾದ್ ಕೂಗೇ ಇಲ್ಲ ಅಂತೇಳಿ ಮಾಧ್ಯಮದವರ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನ ಮಾಡಿದ್ರು. ಅದಾದ ನಂತರ ಎಫ್ ಎಸ್ ಎಲ್ಗೆ ಹೋಗುತ್ತೆ. ಎಫ್ ಎಸ್ ಎಲ್ ವರದಿ ಬಂದಾದ ನಂತರ ಅದು ಸತ್ಯ ಅಂತ ಗೊತ್ತಾದ್ಮೇಲೆ, ಕೂಗಿದ್ದು ನಿಜ ಅಂತೇಳಿ ಗೊತ್ತಾದ್ಮೇಲೆ ಕೆಲವೊಂದಿಷ್ಟು ಜನರನ್ನ ಅರೆಸ್ಟ್ ಮಾಡುವಂತ ಕೆಲಸ ಆಯಿತು. ಅಲ್ಲಿ ನಿಮ್ ಸುಮ್ಮನೆ ಬಿಡಲ್ಲ, ಅಲ್ಲಿ ಒಳಗಡೆ ಪಾಸ್ ತಗೊಳ್ಳೇಬೇಕಾಗತ್ತೆ. ಆ ಪಾಸ್ ತೆಗೆದುಕೊಂಡಿರುವಂತ ಜನರ ಮಧ್ಯೆನೇ ಈ ರೀತಿಯ ಘೋಷಣೆ ಆಗತ್ತೆ. ಅಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಲಾಗತ್ತೆ. ಸೊ ರಾಜ್ಯಸಭಾ ಸದಸ್ಯ ನಾಸಿರ್ಗೆ ನೋಟಿಸ್ ಕೊಡಲು ತಯಾರಿಯನ್ನ ಮಾಡಿಕೊಂಡಿರುವಂಥದ್ದು. ಸೊ ಇಪ್ಪತ್ತೇಳನೇ ತಾರೀಕಿಗೆ ಅಂದ್ರೆ ಫೆಬ್ರವರಿ ಇಪ್ಪತ್ತೇಳರಂದು ನಾಸೀರ್ ಹುಸೇನ್ ಗೆಲುವನ್ನ ಸಂಭ್ರಮ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಘಟನೆ ಆಗಿತ್ತು. ಬಹುತೇಕ ಇದು ಮುಕ್ತಾಯದ ಹಂತಕ್ಕೆ ಬಂದು ನಿಂತಿದೆ ಇವಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.